Audio Jungle. Audio Jungle.
Hi, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋದಲ್ಲಿ ಏನಂದ್ರೆ, ಯಾರಾದ್ರೂ ನಿಮ್ಮೊಂದಿಗೆ ತಪ್ಪಾಗಿ ವರ್ತಿಸುವ ಹಾಗೆ ಕನಸು ಬೀಳುತ್ತೆ ಅಂದ್ರೆ ಅದರರ್ಥ ಏನು ಅಂತ ತಿಳಿಯೋಣ. ಅಂದ್ರೆ ಯಾರಾದ್ರೂ ಅಸಭ್ಯವಾಗಿ ವರ್ತಿಸುವ ಕನಸು ಅಂದ್ರೆ ಅದರರ್ಥ ಏನು ಅಂತ ತಿಳಿಯೋಣ. ಕನಸಿನ ಅರ್ಥ ಮತ್ತು ವ್ಯಾಖ್ಯಾನದ ಪ್ರಕಾರ ಇಂತಹ ಕನಸುಗಳು ಅಂದ್ರೆ ಅದು ಎಚ್ಚರಿಕೆಯ ಸಂಕೇತ. ಕನಸು ಅಂದ್ರೆ ನೀವು ಜನರ ಬಗ್ಗೆ ಜಾಗರೂಕತೆಯಿಂದ ಇರಬೇಕು. ಇನ್ನು ರಾತ್ರಿ ಪ್ರಯಾಣ ಮತ್ತು ಜನರೊಂದಿಗೆ ಏಕಾಂಗಿ ಸ್ಥಳಗಳಿಗೆ ಹೋಗುವುದನ್ನ ತಪ್ಪಿಸಬೇಕು. ಯಾರೋ ಕೆಟ್ಟದ್ದಾಗಿ ವರ್ತಿಸುವ ಕನಸುಗಳು ಮತ್ತು ನಿಮ್ಗೆ ತಿಳಿದಿರುವ ವ್ಯಕ್ತಿ ಅಂದ್ರೆ ನೀವು ಯಾರನ್ನಾದ್ರೂ ಕುರುಡಾಗಿ ನಂಬುತ್ತೀರಾ ಅಂತ ಅರ್ಥ. ಇನ್ನು ವಿಭಿನ್ನ ಸಂದರ್ಭಗಳಲ್ಲಿ ಯಾರಾದ್ರೂ ಕೆಟ್ಟದ್ದಾಗಿ ವರ್ತಿಸುವ ಕನಸು ಅಂದ್ರೆ ಅದರರ್ಥ ಏನು ಅಂತ ತಿಳಿಯೋಣ. ಮೊದಲನೇದಾಗಿ ಸಾಂಕೇತಿಕ ಪ್ರಾತಿನಿಧ್ಯ. ಅಂದ್ರೆ ನಿಮ್ಮ ಕನಸಲ್ಲಿ ನೀವು ತಪ್ಪಾಗಿ ವರ್ತಿಸುವಂತಹ ವ್ಯಕ್ತಿಯನ್ನ ನಿಜ ಜೀವನದಲ್ಲಿ ಕೂಡ ಹಾಗೇನೆ ನೋಡ್ಬೇಕಂತಿಲ್ಲ. ಅಂದ್ರೆ ಆ ವ್ಯಕ್ತಿಯು ಕೆಟ್ಟ ವ್ಯಕ್ತಿ ಅಂತ ಅದು ಪ್ರತಿನಿಧಿಸುವುದಲ್ಲ, ಬದಲಾಗಿ ಇದು ನಿಮ್ಮ ಭಾವನೆಗಳ ಒಂದು ನಿರ್ದಿಷ್ಟ ಅಂಶನೇ ಆಗಿರುತ್ತೆ. ಅಂದ್ರೆ ಕನಸಲ್ಲಿ ಯಾರೋ ನಿಮ್ಗೆ ಕೆಟ್ಟದ್ದಾಗಿ ವರ್ತಿಸ್ತಾರೆ ಅಂತ ಕಾಣ್ತಾರೆ ಅಂದ್ರೆ ಅವರು ನಿಜ ಜೀವನದಲ್ಲಿ ಕೂಡ ಕೆಟ್ಟವರು, ಅಂದ್ರೆ ಅವ್ರು ನಿಮ್ಮ ಜೊತೆ ಹಾಗೆ ವರ್ತಿಸ್ತಾರೆ ಅಂತ ಅದು ಸೂಚಿಸೋದಲ್ಲ. ಬದಲಾಗಿ ನಿಮ್ಮ ಕೆಲವು ಭಾವನೆಗಳ ಕೆಲವೊಂದು ಅಂಶಗಳನ್ನ ಇದು ಸಂಕೇತಿಸುತ್ತೆ ಅಂತ ಹೇಳ್ಬಹುದು. ಎರಡನೆಯದಾಗಿ ಬಗೆಹರಿಯದ ಸಮಸ್ಯೆಗಳು. ಅಂದ್ರೆ ಕೆಲವೊಮ್ಮೆ ನಿಮ್ಮ ಉಪಪ್ರಜ್ಞೆಯಲ್ಲಿರುವಂತಹ ಸಮಸ್ಯೆಗಳು ಅಥವಾ ಏನಾದ್ರೂ ಘರ್ಷಣೆಗಳು ಕೂಡ ಇಂತಹ ಕನಸುಗಳಿಗೆ ಕಾರಣವಾಗಿರುತ್ತೆ. ಅಂದ್ರೆ ಇತ್ತೀಚೆಗೆ ನೀವು ಯಾರ ಜೊತೆ ಆದ್ರೂ ಜಗಳ ಮಾಡಿರ್ತೀರಾ ಅಥವಾ ಏನಾದ್ರೂ ಘರ್ಷಣೆ ಮಾಡಿರ್ತೀರಾ, ಆದ್ರೆ ಆ ಸಮಸ್ಯೆ ಬಗೆಹರಿದು ಇರೋಲ್ಲ. ಅಂತಹ ಸಂದರ್ಭಗಳಲ್ಲಿ ನಿಮ್ಗೆ ಈ ಸಮಸ್ಯೆಯ ಭಾವನೆ ಒಂದು ರೀತಿಯ ಪ್ರತಿಬಿಂಬವಾಗಿ ಕನಸಲ್ಲಿ ಬೀಳುತ್ತೆ ಅಂತಾನೆ ಹೇಳ್ಬೋದು. ಮೂರನೆಯದಾಗಿ ಆತಂಕ ಅಥವಾ ಒತ್ತಡ. ಇನ್ನು ತಪ್ಪು ನಡವಳಿಕೆಯ ಕನಸುಗಳು ಅಂದ್ರೆ ನೀವು ಎಚ್ಚರಗೊಳ್ಳುವ ಜೀವನದಲ್ಲಿ ಅನುಭವಿಸುತ್ತಿರುವ ಒತ್ತಡ ಮತ್ತು ಆತಂಕದ ಭಾವನೆ ಕೂಡ ಇಂತಹ ಕನಸುಗಳಿಗೆ ಕಾರಣವಾಗಿರುತ್ತೆ. ನಾಲ್ಕನೆಯದಾಗಿ ಇನ್ಸೆಕ್ಯೂರ್ ಫೀಲ್ ಮತ್ತು ಭಯ. ಅಂದ್ರೆ ನೀವು ತುಂಬಾ ಭಯಪಡುವ ವ್ಯಕ್ತಿ ಮತ್ತು ನಿಮ್ಮಲ್ಲಿ ಇನ್ಸೆಕ್ಯೂರ್ ಫೀಲ್ ಇದ್ರೆ ಯಾರಾದ್ರೂ ನಿಮ್ ಜೊತೆ ಕೆಟ್ಟದ್ದಾಗಿ ವರ್ತಿಸುವಂತೆ ಕನಸು ಬೀಳೋದು ಸಹಜ.